ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಫ್ರೆಂಡ್ಸ್ ಇವತ್ತೊಂದು ಪಾನೀಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ ಅದು ಎಳನೀರು. ಎಳನೀರು ಯಾರಿಗೆ ಗೊತ್ತಿಲ್ಲ ಹೇಳಿ? ಚಿಕ್ಕವರಿಂದ ದೊಡ್ಡವ್ರವರೆಗೂ ಎಲ್ಲರೂ ಎಳನೀರು ಕುಡ್ದಿರ್ತೀವಿ, ಎಳ್ನೀರು ನೋಡಿರ್ತೀವಿ. ಆದರೆ ಆ ಎಳ್ನೀರು ನಮ್ಗೆ ಕುಡಿಯೋದ್ರಿಂದ ನಮ್ಗೆ ಏನು ಲಾಭ ಇದೆ ಅಂತ ಎಷ್ಟು ಜನ ತಿಳ್ಕೊಂಡಿರ್ತಾರೆ ನನಗೆ ಗೊತ್ತಿಲ್ಲ. ಆದರೆ ಈಗ ನಾನು ಈ ವಿಡಿಯೋದಲ್ಲಿ ಲಾಭಗಳು ಮತ್ತು ಯಾರು ಕುಡಿಬೇಕು, ಯಾರು ಕುಡಿಬಾರ್ದು, ಮತ್ತು ಎಷ್ಟೊತ್ತಿನಲ್ಲಿ ಕುಡಿಬೇಕು, ಇಷ್ಟೆಲ್ಲ ಮಾಹಿತಿನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊಳ್ತಾ ಬನ್ನಿ ಫ್ರೆಂಡ್ಸ್, ಇವಾಗ ಎಳ್ನೀರು ಕುಡಿಯೋದ್ರಿಂದ ನಮ್ಗೆ ಏನೇನು ಬೆನಿಫಿಟ್ ಸಿಗುತ್ತೆ ನೋಡೋಣ. ಫಸ್ಟ್ ಒನ್, ನಮ್ಮ ದೇಹಕ್ಕೆ ತಂಪು ಕೊಡುತ್ತೆ ಈ ಎಳ್ನೀರು ಕುಡಿಯೋದ್ರಿಂದ. ಕೆಲವ್ರು ಹೇಳ್ತಾರೆ ಇದು ಉಷ್ಣ ಅಂತ, ಆದರೆ ವೈದ್ಯರು ಹೇಳೋ ಪ್ರಕಾರ ಇದು ತಂಪು ಕೊಡುತ್ತೆ ಫ್ರೆಂಡ್ಸ್ ನಮ್ಮ ದೇಹಕ್ಕೆ ಎಳ್ನೀರು ನಿಯಮಿತವಾಗಿ ನಾವು ಸೇವಿಸೋದ್ರಿಂದ. ಮತ್ತು ಖಾಲಿ ಹೊಟ್ಟೆಯಲ್ಲಿ ಎಳ್ನೀರು ಕುಡಿಯೋದ್ರಿಂದ ನಮಗೆ they benefit ಜಾಸ್ತಿ ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಹೃದಯಕ್ಕೆ ಒಳ್ಳೆಯದು. ಹೇಗೆಂದರೆ ಇದು ಬ್ಲಡ್ ಪ್ರೆಷರ್ನ ನಿಯಂತ್ರಣದಲ್ಲಿಡುತ್ತೆ ಎಳ್ನೀರು ಕುಡಿಯೋದ್ರಿಂದ. ಆದ್ದರಿಂದ ನಮಗೆ ಹಾರ್ಟ್ ಅಟ್ಯಾಕ್ ಆಗೋದು ಯಾವಾಗ ಹೇಳಿ? ಬಿ ಪಿ ಜಾಸ್ತಿ ಆದಾಗ, ಬ್ಲಡ್ ಪ್ರೆಷರ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಆದರೆ ಈ ಎಳ್ನೀರು ಕುಡಿಯೋದ್ರಿಂದ ನಾವು ನಮಗೆ ಆಟೋಮೆಟಿಕ್ಕಾಗಿ ಬಿ ಪಿ ನಿಯಂತ್ರಣದಲ್ಲಿರೋದ್ರಿಂದ ಹೃದಯಕ್ಕೆ ಒಳ್ಳೆಯದು, ಹಾರ್ಟ್ ಅಟ್ಯಾಕ್ ಆಗೋದು ಕಡಿಮೆ ಆಗುತ್ತೆ ಅಂತ ವೈದ್ಯರು ಹೇಳ್ತಾರೆ. ಮತ್ತು ನಮಗೆ ಡೈಜೆಷನ್ ಪವರ್ ಇಂಪ್ರೂವ್ ಆಗೋಕ್ಕೂ ಸಹ ಎಳನೀರು ತುಂಬ ಸಹಾಯ ಮಾಡುತ್ತೆ. ಯಾರಿಗೆ ಜೀರ್ಣಕ್ರಿಯೆ ತೊಂದರೆ ಇರುತ್ತೆ ಅವರು ಎಳ್ನೀರನ್ನ ನಿಯಮಿತವಾಗಿ ಸೇವಿಸೋದ್ರಿಂದ ಜೀರ್ಣಕ್ರಿಯೆ ಸುಬ ಸುಗಮವಾಗುತ್ತೆ ಮತ್ತು ಮಲಬದ್ಧತೆ ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ಎಳ್ನೀರು ನಿಯಮಿತವಾಗಿ ಸೇವಿಸೋದ್ರಿಂದ ಪುರುಷರ ಆರೋಗ್ಯದಲ್ಲೂ ಸುಮ ಸಹಾಯ ಮಾಡುತ್ತೆ. ಹೇಗೆ ಅಂದರೆ ಪುರುಷರ ವೀರ್ಯಾಣುಗಳನ್ನು ಹೆಚ್ಚಿಸುವುದಕ್ಕೆ ಈ ಎಳ್ನೀರು ತುಂಬ ಸಹಾಯಕ ಅಂತಲೇ ಹೇಳ್ತಾರೆ. ಲೈಂಗಿಕ ಶಕ್ತಿ ಹೆಚ್ಚಿಸುತ್ತೆ ಅಂತಲೇ ಹೇಳ್ತಾರೆ. ಮತ್ತು ಮೊಡವೆಗಳು ಕಡಿಮೆ ಆಗುತ್ತೆ, ಚರ್ಮಕ್ಕೆ ಹೊಳಪು ಬರುತ್ತೆ ನಿಯಮಿತವಾಗಿ ಎಳ್ನೀರು ಸೇವಿಸೋದು, ಚರ್ಮ ಸುಕ್ಕುಗಟ್ಟೋದು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಬಿ ಪಿ ಕಡಿಮೆ ಮಾಡುತ್ತೆ. ಮತ್ತು ಮೂಳೆಗಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮೂಳೆಗಳಿಗೆ ಗಟ್ಟಿಗೊಳಿಸೋದಕ್ಕೆ ಎಳ್ನೀರು ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಮತ್ತು ವಾತ ಪಿತ್ತ ಶಮನಕ್ಕೂ ಕೂಡ ಎಳ್ನೀರು ತುಂಬ ಚ ಒಳ್ಳೆಯದು ಅಂತಲೇ ಹೇಳ್ಬೋದು. ಮತ್ತು ಮೈಯೆಲ್ಲ ತುರಿಕೆ, ಸೋರಿಯಾಸಿಸ್, ಚರ್ಮದ ತೊಂದರೆ ಯಾರಿಗಿರುತ್ತೆ ಅವರು ಪ್ರತಿದಿನ ನಿಯಮಿತವಾಗಿ ಎಳ್ನೀರನ್ನ ವಾರಗಳ ಕಾಲ ಕುಡಿಯುತ್ತಾ ಬಂದರೆ ಈ ಸಮಸ್ಯೆಗಳಿಂದಲೂ ಬೇಗ ಹೊರಗಡೆ ಬರ್ಬೋದು ಅಂತಲೇ ಹೇಳ್ಬೋದು.
ಯಾರಿಗೆ ಕೂದಲು ಉದುರುತ್ತಿರುತ್ತೆ ಅವರು ನಿಯಮಿತವಾಗಿ ಈ ಎಳ್ನೀರು ಸೇವಿಸೋದ್ರಿಂದ ಕೂದಲು ಉದುರೋದು ಸಹ ನಮಗೆ ಕಡಿಮೆ ಆಗುತ್ತೆ. ಮತ್ತು ಉರಿ ಮೂತ್ರಕ್ಕೂ ಸು ತುಂಬ ಒಳ್ಳೆಯದು ಇದು ಎಳ್ನೀರು ಸೇವನೆ. ಕಿಡ್ನಿ ಸಮಸ್ಯೆ, ಕಲ್ಲು ಸಮಸ್ಯೆ ಇರೋರಿಗೆ, ಕಿಡ್ನಿಯಲ್ಲಿ ಯಾರಿಗೆ ಕಲ್ಲಿರುತ್ತೆ ನೋಡಿ, ಅವರು ಈ ಎಳ್ನೀರು ಸೇವನೆ ಮಾಡೋದ್ರಿಂದ ಕಲ್ಲು ಕರಗಿ ಮೂತ್ರದ ಜೊತೆ ಹೊರ ಹೊರ ಹಾಕ್ಲಿಕ್ಕೂ ಸಹ ಇದು ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಸೋಂಕುಗಳು ಕಡಿಮೆ ಆಗುತ್ತೆ. ಮತ್ತು ಸೋಂಕು ಕಡಿಮೆ ಆಗುತ್ತೆ. ಇದರಲ್ಲಿ ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ನಮಗೆ ತುಂಬ ಒಳ್ಳೆಯದು. ಮತ್ತು ಮಾನಸಿಕವಾಗಿ ದೈಹಿಕವಾಗಿ ದೃಢಗೊಳಿಸುತ್ತೆ ಎಳನೀರು. ಗರ್ಭಿಣಿಯರು ಈ ಎಳ್ನೀರು ಕುಡಿಯೋದು ತುಂಬ ಒಳ್ಳೆಯದು. ಮತ್ತು ಈ ಕೊಬ್ಬಿನಾಂಶ ಕರಗಿಸೋಕ್ಕೆ, ಅಂದರೆ ಕೊಲೆಸ್ಟ್ರಾಲ್ ಕಡಿಮೆ ಮಾಡೋಕ್ಕೂ ಸಹ ಈ ಎಳನೀರು ಸಹಾಯ ಮಾಡುತ್ತೆ ನಮಗೆ. ಮತ್ತು ಯಾರಿಗೆ ಇದು ಕಣ್ಣಿನ ಸಮಸ್ಯೆ ಇರುತ್ತೆ, ಆ ಸಮಸ್ಯೆಯಲ್ಲೂ ಕೂಡ ಈ ಎಳನೀರು ನಿಧಾನವಾಗಿ ನಿಯಮಿತವಾಗಿ ಎಳ್ನೀರು ಸೇವಿಸ್ತಾ ಬಂದರೆ ಕಣ್ಣಿನ ದೃಷ್ಟಿಗೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ನಮ್ಮ ದೇಹದಲ್ಲಿ ಏನು ಟ್ಯಾಕ್ ವಿಷವಸ್ತು ಅಂದರೆ ಟಾಕ್ಸಿನ್ ಏನಿರುತ್ತೆ ಅದನ್ನು ಹೊರ ಹಾಕಲಿಕ್ಕೂ ಸಹ ಈ ಎಳನೀರು ನಮಗೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ತೂಕ ಕಡಿಮೆ ಮಾಡೋದಕ್ಕೂ ಸಹ ನಿಯಮಿತವಾಗಿ ಎಳ್ನೀರು ಸೇವನೆ ಒಳ್ಳೆಯದು ಅಂತಲೇ ಹೇಳ್ತೀನಿ. ಮತ್ತು ಯಾರು ಕುಡಿಬಾರ್ದು ಅಂದರೆ ಈ ಕಿಡ್ನಿ ವೈಫಲ್ಯತೆ ಇದ್ದಾಗ, ಆಸ್ತಮಾ ಇದ್ದಾಗ, ಅಲರ್ಜಿ ಇದ್ದಾಗ ಈ ಎಳ್ನೀರನ್ನು ಬಳಸಬಾರ್ದು, ಕುಡಿಬಾರ್ದು ಅಂತ ಹೇಳ್ತಾರೆ ಡಾಕ್ಟ್ರುಗಳು. ಮತ್ತು ಇದನ್ನು ಯಾವ ಸಮಯದಲ್ಲಿ ಕುಡಿದ್ರೆ ಒಳ್ಳೆಯದು ಅಂದರೆ ಬೆಳಗ್ಗೆ ಹತ್ತು ಗಂಟೆಯಿಂದ ಎರಡು ಗಂಟೆವರೆಗೆ ಕುಡಿಬೋದು. ಸಂಜೆ ಕುಡಿಯೋದು ಅಥವಾ ಅರ್ಲಿ ಮಾರ್ನಿಂಗ್ ಕುಡಿಯೋದು ಅಷ್ಟು ಒಳ್ಳೆಯದಲ್ಲ ಅಂತಲೇ ಹೇಳ್ಬೋದು. ತುಂಬ ಶೀತಕಾರಕ ಇರೋದ್ರಿಂದ ಇದು ಈ ಎಳನೀರು ತುಂಬ ಕೋಲ್ಡ್ ಆಗಿರೋದ್ರಿಂದ ಬೆಳ ಬೆಳಗ್ಗೆ ಕುಡಿಯೋದು ಮತ್ತು ನೈಟ್ ಕುಡಿಯೋದು ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಎಳ್ನೀರು ಕುಡಿಯೋದ್ರಿಂದ ನಮಗೆ ಎಷ್ಟು ಬೆನಿಫಿಟ್ ಸಿಗುತ್ತೆ ಅಂತ. ಏ ಇನ್ನೂ ಎಲ್ಲರೂ ಎಳ್ನೀರು ಕುಡೀರಿ, ಆರೋಗ್ಯವಾಗಿರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನಷ್ಟು ನನ್ನ ಹೆಲ್ತ್ ವಿಡಿಯೋಗಳಿಗೆ ಫಾಲೋ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.